ಇವತ್ತಿನ ಸಂಚಿಕೆಯಲ್ಲಿ ಚಂದನ ಅವ್ರ ಅಪ್ಪನ ಹತ್ರ ಹೇಳ್ತಾರೆ, ಇದಕ್ಕೆ ಆರ್ಯಂದು ಸೈನ್ ಬೇಕಲ್ಲಪ್ಪ ಅಂತ. ಆಗ ಚಂದನನಪ್ಪ, ಅಳಿಯಂದರು ಬರ್ತಾರೆ, ನೀನು ಫಸ್ಟ್ ಮಾಡು ಅಂತ ಹೇಳ್ತಾರೆ. ಚಂದನ ತುಂಬ ಯೋಚನೆ ಮಾಡಿ ಲಾಸ್ಟಿಗೆ ಸೈನ್ ಹಾಕೇ ಬಿಡ್ತಾಳೆ. ಸೈನ್ ಹಾಕಿದ ಮೇಲೆ ಅವಳಿಗೆ ತುಂಬ ಬೇಜಾರಾಗುತ್ತೆ, ಅಳ್ತಾ ಇರ್ತಾಳೆ. ಅವ್ರ ಅತ್ತಿಗೆನೂ ಸ್ವಲ್ಪ ಸಮಾಧಾನ ಮಾಡ್ತಾರೆ. ಈ ಕಡೆ ಕಂಟಿಯವರು ಹೋಗಿ ಅವನ್ನ ಕಿಡ್ನಾಪ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಅವನ ಕಾರು ಪಾಸಾಗಿಬಿಡುತ್ತೆ. ಕಿಡ್ನಾಪ್ ಮಾಡೋಕ್ಕೆ ಆಗಲ್ಲ. ಕಂಟಿಗೆ ತುಂಬ ಸಿಟ್ಟು ಬಂದು ಮುತ್ತು ನಿಂತಿರೋ ಕಾರ್ ಹತ್ರ ಬಂದು ಅವನು ಮಿಸ್ ಆದ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮುತ್ತು ಇದ್ದವನು, ನಾನು ಹೇಳಲಿಲ್ವಾ ಈಗೇನಾದ್ರು ಒಂದಾಗುತ್ತೆ, ನಂದು ಕಣ್ಣು ಎಡಗಣ್ಣು ಅವಾಗನೇ ಇದು ಮಾಡ್ತಿತ್ತು ಅಲ್ವಾ ಅಂತ ಹೇಳ್ತಾನೆ. ಆವಾಗ ಮಯೂರ, ಏನಣ್ಣ ಅವಾಗ ನೋಡಿದರೆ ಬಲಗಣ್ಣು ಅದರುತ್ತಿದೆ ಅಂತ ಹೇಳ್ತಿದ್ದೆ, ಈಗ ಎಡಗಣ್ಣು ಅದರುತ್ತಿದೆ ಅಂತಿದೆಯಲ್ಲ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಕಂಟಿಗೆ ತುಂಬ ಸಿಟ್ಟು ಬಂದು, ಈಗ ನೀವು ಒಂದು ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ ಅವರಿಬ್ಬರಿಗೆ ಜೋರು ಮಾಡ್ತಿರ್ತಾನೆ. ಆ ಕಡೆ ಚಂದನ ದುಃಖಪಟ್ಟು ಅಳ್ತಿರೋದನ್ನ ಹರಿ ವಿಡಿಯೋ ಮಾಡಿ ಮುತ್ತುಗೆ ಸೆಂಡ್ ಮಾಡ್ತಾನೆ. ಸೆಂಡ್ ಮಾಡುವಾಗ ವಾಯ್ಸ್ ರೆಕಾರ್ಡ್ ಕಳಿಸಿ ನೋಡೋಣ, ಹುಡುಗಿಗೆ ಬಲವಂತವಾಗಿ ಮದುವೆ ಮಾಡ್ತಾ ಇದ್ದಾರೆ, ಇದು ನೋಡಿನೂ ನಿನ್ನ ಮನಸ್ಸು ಕರಗಲ್ಲ ಅಂದರೆ ನಾನೇನು ಮಾಡಲಿ ಅಂದ್ಕೊಂಡು ಆ ವಿಡಿಯೋ ಮತ್ತು ವಾಯ್ಸ್ ರೆಕಾರ್ಡನ್ನ ಸೆಂಡ್ ಮಾಡ್ತಾನೆ ಹರಿ. ಹರಿ ಕಳಿಸಿದ ವಿಡಿಯೋ ನೋಡಿ ಮುತ್ತುಗೆ ತುಂಬ ಬೇಜಾರಾಗ್ಬಿಡುತ್ತೆ. ಯೋಚನೆ ಮಾಡ್ತಾ ಇರ್ತಾರೆ. ಕಂಟಿ ಹೇಳ್ತಾನೆ, ಇನ್ನೇನು ಮಾಡೋದು, ಸರಿ ಕಣ್ರೋ ಹೋಗೋಣ ಅನ್ನೋಷ್ಟೊತ್ತಿಗೆ ಆರ್ಯನ್ ಕಾರ್ ರಿಟರ್ನ್ ಆಗಿ ಅದೇ ಜೆರಾಕ್ಸ್ ಅಂಗಡಿಗೆ ಬರುತ್ತೆ. ಅವನೇನೋ ವಾಶ್ರೂಮ್ ಇದೆಯಾ ಅಂತ ಕೇಳ್ತಿರ್ತಾನೆ. ಅಷ್ಟೊತ್ತಿಗೆ ಮುತ್ತು ಇದ್ದವನು, ಹೇಗಾರು ಅವ್ರನ್ನ ಚೇಸ್ ಮಾಡ್ರು ಅಂತ ಹೇಳ್ತಾರೆ. ಕಂಟಿ ಸರಿ ಅಂತ ರೆಡಿ ಆಗ್ತಾರೆ. ಈ ಕಡೆ ಮಯೂರನೂ ಹೋಗೋಕ್ಕೆ ರೆಡಿ ಆಗುವಾಗ ಮುತ್ತು ತಡೆದು, ನೀನು ಹೋಗೋದು ಬೇಡ, ಮೊದಲೇ ನೀನು ಎಡವಟ್ಟು ಮಾಡ್ತೀಯಾ, ಸುಮ್ಮನೆ ಇಲ್ಲಿ ನಿಲ್ಲು ಅಂತ ಹೇಳ್ತಾನೆ. ಮಯೂರ ಮತ್ತು ಮುತ್ತು ಅವ್ರನ್ನ ನೋಡ್ತಾನೇ ನಿಂತಿರ್ತಾರೆ. ಚಂದನನಪ್ಪ ದಾಸ್ ಕೇಳ್ತಾರೆ, ಅಳಿಯಂದ್ರಿಗೊಂದು ಫೋನ್ ಮಾಡಪ್ಪ ಅಂತ. ದಾಸ್ ಫೋನ್ ಮಾಡ್ತಾನೆ, ಆದರೆ ಅವ್ರು ರಿಸೀವ್ ಮಾಡ್ತಿರಲ್ಲ. ಈ ಕಡೆ ಆರ್ಯನ ಅಪ್ಪ ಅಮ್ಮ ಬರ್ತಾರೆ. ಅಳಿಯಂದರು ಎಲ್ಲಿ ಅಂತ ಕೇಳ್ತಾನೆ. ಆವಾಗ ಆರ್ಯನಮ್ಮ ಹೇಳ್ತಾರೆ, ಇಲ್ಲ, ಡಾಕ್ಯುಮೆಂಟಿಗೆ ಒಂದು ಕಾಫಿ ಕಲೆ ಬಿದ್ದಿತ್ತು, ಅದಕ್ಕೆ ರೀಪ್ರಿಂಟ್ ತೆಗಿಯೋಕ್ಕೆ ಹೋಗಿದ್ದಾನೆ, ಇನ್ನೇನು ಬರ್ತಾನೆ ಅಂತ ಆರ್ಯನಮ್ಮ ಹೇಳ್ತಾರೆ. ಆರ್ಯನಪ್ಪ ಚಂದನ ನೋಡಿ, ಒಳ್ಳೆ ಮಹಾಲಕ್ಷ್ಮಿ ಥರ ಕಾಣ್ತಿದ್ದೀಯ ಕಣಮ್ಮ, ಅವಳಿಗೊಂದು ದೃಷ್ಟಿ ತೆಗಿಯಂತೆ ಆರ್ಯನಮ್ಮಂಗೆ ಹೇಳ್ತಾರೆ. ಆ ಕಡೆ ಆರ್ಯನಪ್ಪ ಕೇಳ್ತಾರೆ, ಯಾಕೆ ನನ್ನ ಸೊಸೆ ತುಂಬ ಡಲ್ಲಲ್ಲಿದ್ದಾಳೆ ಅಂತ ಕೇಳೋತ್ತಿಗೆ ಚಂದನನಪ್ಪ, ಇಲ್ಲ ಹಾಗೇನಿಲ್ಲ, ಮದುವೆ ಅಂದರೆ ಹೆಣ್ಮಕ್ಳು ಹಾಗೆ ಅಲ್ವಾ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಆರ್ಯನಮ್ಮ, ಈ ಥರ ಎಲ್ಲ ಸೆಂಟಿಮೆಂಟ್ ಇಟ್ಕೋಬಾರ್ದು, ನನ್ನ ಮಗ ಹೇಗೆ ಅಂತ ಗೊತ್ತು ತಾನೆ, ಆಸ್ಟ್ರೇಲಿಯಾಕ್ಕೆ ತುಂಬ ಅಡಿಕ್ಟ್ ಆಗಿಬಿಟ್ಟಿದ್ದಾನೆ, ಅಲ್ಲೆಲ್ಲ ಈ ಥರ ಸೆಂಟಿಮೆಂಟ್ ಎಲ್ಲ ಇರಲ್ಲ, ಅವನು ಇಲ್ಲಿಯವ್ರನ್ನೇ ಒಪ್ಪಲ್ಲ, ಅಂಥದ್ರಲ್ಲಿ ನಿನ್ನನ್ನು ಒಪ್ಪಿದ್ದಾನೆ ಅಂದರೆ ನೀನು ತುಂಬ ಲಕ್ಕಿ. ಅವನ ಬ್ಯುಸಿ ಲೈಫಲ್ಲಿ ನೀನು ಅವನನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು. ಈಗ ನಿನಗೆ ಅವನ ಬಗ್ಗೆ ಎಲ್ಲ ಅರ್ಥ ಆಗಿದೆ ಅಲ್ವಾ ಅಂತ ಆರ್ಯನಮ್ಮ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಆರ್ಯನಪ್ಪನೂ ಅವಳಿಗೆಲ್ಲ ಗೊತ್ತಾಗುತ್ತೆ ಬಿಡು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಹರಿ ನೋಡಿದರೆ ಇವ್ರು ಏನು ಮಾಡಿದರು, ಅಲ್ಲಿ ಏನು ಕೆಲಸ ಮಾಡಿದರು ಅಂತ ಹೊರಗಿಂದನೇ ಚಿಂತೆ ಮಾಡ್ತಾ ನಿಂತಿದ್ದಾನೆ. ಈ ಕಡೆ ಆರ್ಯನ್ ಫ್ರೆಂಡು ಓಡಿ ಬಂದು ಆರ್ಯ ವಾಚು ಫೋನು ಎಲ್ಲ ಹೊರಗೆ ಸಿಕ್ತು, ವಾಶ್ರೂಮಿಗೆ ಹೋಗ್ತೀನಿ ಅಂತ ಹೋದ, ಬಟ್ ಅವನು ಇರಲಿಲ್ಲ, ಯಾರೋ ಅವನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಆರ್ಯನ್ ಫ್ರೆಂಡ್ ಬಂದು ಹೇಳ್ತಾನೆ. ಅಷ್ಟೊತ್ತಿಗೆ ಆರ್ಯ ಚಂದನನಪ್ಪ ಇದು ಯಾರೋ ಬೇಕು ಅಂತಲೇ ಮಾಡಿರಬೇಕು, ಬೆಳಗ್ಗೆ ಅಷ್ಟೇ ಅವನ ಕ್ಯಾರೆಕ್ಟರ್ ಸರಿ ಇಲ್ಲ ಅಂತ ಫೋನ್ ಬಂದಿತ್ತು, ಇದು ಯಾರೋ ನಮ್ಮ ಹತ್ರದವರೇ ಮಾಡಿರಬೇಕು, ನಾನು ಈಗಲೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ದಾಸ್ಗೆ ಹೇಳ್ತಾನೆ. ಅಷ್ಟೊತ್ತಿಗೆ ಆರ್ಯನಪ್ಪ ಬೇಡ, ಇದನ್ನು ನನಗೆ ಹೇಗೆ ಡೀಲ್ ಮಾಡಬೇಕು ಅಂತ ಗೊತ್ತುಂಟು, ನಮ್ಮೂರಿಗೆ ಬಂದು ನನ್ನ ಮಗನ್ನೇ ಕಿಡ್ನಾಪ್ ಮಾಡಿದ್ದಾರಲ್ಲ, ನಾನು ನನ್ನ ಜನನ ಬಿಟ್ಟು ಹೆಂಗೆ ಹುಡುಕಿಸ್ಬೇಕು ಅಂತ ಗೊತ್ತುಂಟು ಹೇಳ್ತಾರೆ. ಅಷ್ಟೊತ್ತಿಗೆ ಚಂದನನಪ್ಪನೂ ಹೌದು, ಇದನ್ನು ದೊಡ್ಡದು ಮಾಡೋದು ಬೇಡ, ನಾನು ಜನಗಳನ್ನ ಬಿಟ್ಟು ಹುಡುಕಿಸ್ತೀನಿ ಅಂತೇಳಿ ಆರ್ಯನಪ್ಪನ ಹತ್ರ ಹೋಗಿ ಅಳಿಯಂದ್ರಿಗೆ ಒಂದು ಗೆರೆ ಸಹ ತಾಗ್ದಿಲ್ದಂಗೆ ನೋಡ್ಕೊಳ್ತೀನಿ, ಅವ್ರನ್ನ ಹುಡುಕಿಸೋ ಜವಾಬ್ದಾರಿ ನಂದು ಅಂತ ಎಲ್ಲರೂ ರಿಜಿಸ್ಟರ್ ಆಫೀಸ್ ಒಳಗೆ ಮತ್ತೆ ಹೋಗ್ತಾರೆ. ಚಂದನನ ಅಪ್ಪಂಗೆ ರಿಜಿಸ್ಟರ್ ಆಫೀಸರ್ ಹತ್ರ ಹೇಳ್ತಾರೆ, ಸರಿ ಇವತ್ತು ರಿಜಿಸ್ಟರ್ ಮ್ಯಾರೇಜ್ ನಡೆಯಲ್ಲ, ನಾಳೆ ಇದೇ ಟೈಮಿಗೆ ಮಾಡಿಕೊಡ್ಬೋದಾ ಅಂತ ಕೇಳ್ತಾರೆ. ಅಷ್ಟೊತ್ತಿಗೆ ಆಫೀಸರ್ ಹೇಳ್ತಾರೆ, ಇಲ್ಲ ಸರ್, ಇನ್ನೊಂದು ವಾರ ಯಾವುದು ರಿಜಿಸ್ಟರ್ ಮ್ಯಾರೇಜ್ ನಡೆಯಲ್ಲ, ನಾನು ಕೆಲಸ ನಿಮಿತ್ತ ಡೆಲ್ಲಿಗೆ ಹೋಗ್ತಿದ್ದೀನಿ, ಹಾಗಾಗಿ ಇದೊಂದು ವಾರ ಏನೂ ಇರಲ್ಲ ಅಂತಾರೆ. ಮತ್ತು ಇನ್ನು ಯಾವಾಗ ಅಂತ ಕೇಳಿದಾಗ ದಾಸು ಅಷ್ಟೊತ್ತಿಗೆ ನೆಕ್ಸ್ಟ್ ವಾರದಲ್ಲಿ ನಾನು ನಿಮಗೆ ಫೋನ್ ಮಾಡಿ ವಿವರಿಸ್ತೀನಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಚಂದನನಪ್ಪ, ಸರಿ ಸರ್, ನೀವು ಆ ಡೇಟ್ ಕೊಡಿ, ಆ ದಿನವೇ ನನ್ನ ಮಗಳು ಮದುವೆ ನಡೀತದೆ, ಯಾರು ತಪ್ಪಿಸ್ತಾರೋ ನಾನು ನೋಡ್ತೀನಿ ಅಂತ ಎಲ್ಲ ಹೊರಗೆ ಹೋಗ್ತಾರೆ. ಈ ಕಡೆ ಚಂದನ ಹೋಗೋತ್ತಿಗೆ ಹರಿನ ನೋಡಿ ನಗಾಡ್ತಾಳೆ. ಅಷ್ಟೊತ್ತಿಗೆ ಹರಿ ಹೇಗೆ ನಾವು ಅಂತ ಬರೀ ಕಣ್ಸನ್ನೆಲೆ ಮಾಡ್ತಾರೆ. ಅಷ್ಟೊತ್ತಿಗೆ ಆರ್ಯನ ಕಿಡ್ನಾಪ್ ಮಾಡಿಕೊಂಡು ಒಂದು ಬಸ್ ಸ್ಟ್ಯಾಂಡ್ ಹತ್ರ ಕರ್ಕೊಂಬರ್ತಾರೆ. ಅಲ್ಲಿ ನಿಲ್ಲಿಸಿರ್ತಾರೆ. ಈ ಕಡೆ ಕಂಟಿ ಸೀದಾ ಮುತ್ತು ಮತ್ತು ಮಯೂರ ಇರೋ ಕಡೆ ಬಂದು ನಿಲ್ತಾನೆ. ಅಷ್ಟೊತ್ತಿಗೆ ಮುತ್ತು ಹೇಳ್ತಾನೆ, ಅವ್ನ ಕಣ್ಣು ಪಟ್ಟಿ ಯಾರು ತೆಗೀರೋ ಅಂತ. ಅಷ್ಟೊತ್ತಿಗೆ ಕಂಟಿ ಬಂದುಬಿಡು, ಅವನೇನಾರು ನಮ್ಮನ್ನು ನೋಡಲಿ, ಹಾಗೆ ಸಮಸ್ಯೆ ಆಗುತ್ತೆ ಅಂತ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಆರ್ಯ ಕಿರ್ಚುತ್ತಿರ್ತಾನೆ, ಏನರೋ ಬೇಕು ನಿಮಗೆ, ಏನರೋ ಬೇಕು ಅಂದ್ಕೊಂಡು. ಆರ್ಯ ಇದ್ದವನು ನಾನು ಆಸ್ಟ್ರೇಲಿಯಾದ ಎಷ್ಟು ದೊಡ್ಡ ಬಿಸ್ನೆಸ್ ಮ್ಯಾನ್ ಗೊತ್ತಂದ್ರು ನನ್ನ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳ್ತಿರ್ತಾನೆ. ಇಷ್ಟೊತ್ತಿಗೆ ಮಯೂರನಿಗೂ ಕಂಟಿಗೂ ತುಂಬ ಸಿಟ್ಟು ಬರುತ್ತೆ. ಇವನನ್ನು ಹಿಂಗೆ ಬಿಟ್ಟರೆ ಆಗಲ್ಲ, ಒಂದೆರಡು ಬಿಡ್ತೀನಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮುತ್ತು ಇದ್ದವನು ಬೇಡ ಕೊಂಡ್ರು, ಹಾಗೆಲ್ಲ ಮಾಡಬೇಡಿ, ನಾವು ಬರೀ ಅವನ್ನ ಕಿಡ್ನಾಪ್ ಮಾಡಿದ್ದು, ಸಾಯೋ ಸುಪಾರಿ ಏನು ತಗೊಂಡಿಲ್ಲ ಅಂತೆಲ್ಲ ಹೇಳ್ತಾನೆ. ಅಷ್ಟೊತ್ತಿಗೆ ಹರಿ ಇದ್ದವನು ಫೋನ್ ಮಾಡಿ, ಅಣ್ಣ ತುಂಬ thanks ಅಣ್ಣ ಅಂತ ಹೇಳ್ತಾನೆ. ಮುತ್ತು ಅಷ್ಟೊತ್ತಿಗೆ ಸಿಟ್ಟು ಬಂದು, ಏನೋ ನಿನ್ನ thanks, ನಮಗಿಲ್ಲಿ ಬೆವ್ರು ಕಿತ್ಕೊಂಡು ಬರ್ತಿದೆ ಅಂತ ಹೇಳ್ತಾ ಇದ್ದಾನೆ. ಇಲ್ಲ, ಅವನು ನಾವು ಬಿಡ್ತೀವಿ ಕಣ್ಣ ಅಂತ ಹೇಳೋಷ್ಟೊತ್ತಿಗೆ ಹರಿ, ಬೇಡ ಅಣ್ಣ, ಇನ್ನೊಂದು ಸ್ವಲ್ಪ ಹೊತ್ತು ಇಟ್ಕೊಳ್ಳಿ, ಇಷ್ಟು ಈಗ ಇವರೆಲ್ಲ ರಿಜಿಸ್ಟರ್ ಆಫೀಸಿಂದ ಹೊರಟಿದ್ದಾರೆ, ನಾನು ಹೇಳ್ತೀನಿ, ನಾನು ಆಮೇಲೆ ಫೋನ್ ಮಾಡ್ತೀನಿ, ನೀವು ಅಷ್ಟೋ ತನಕ ಅಲ್ಲೇ ಇರಿ ಅಂತ ಹೇಳ್ತಾನೆ. ಈ ಕಡೆ ಹರಿ ಮತ್ತು ಕಂಟಿ ಮತ್ತು ಮಯೂರ ಇವನು ರೋದೆ ತಾಳಲಾರ್ದೆ ಇವನಿಗೊಂದು ಎರಡು ಬಿಡ್ತೀನಿ ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮುತ್ತು, ಬೇಡ ಕಣ್ರೋ, ಹಾಗೆಲ್ಲ ಮಾಡೋಕ್ಕೆ ಹೋಗಬೇಡಿ, ಅವನಿಗೆ ಕುಡಿಯೋಕ್ಕೆ ಟೀ ಕಾಫಿ ಏನಾದ್ರು ತಗೊಂಬಂಡ್ರು ಅಂತ ಹೇಳ್ತಾನೆ. ಅಷ್ಟೊತ್ತಿಗೆ ಮಯೂರ ಇದ್ದವನು, ಯಾಕೆ ಬಿರಿಯಾನಿ ಕೊಡ್ಲಾ ಅಂತ. ಹ್ಞೂ ಕಣ್ರೋ, ಅವ್ನು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅನಿಸುತ್ತೆ, ಬಿರಿಯಾನಿನೇ ಕರ್ಸ್ಕೊಂಬ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅವ್ನು ಮತ್ತೆ ನಾನು ಯಾರು ಗೊತ್ತನ್ರೋ ಅಂತ ಹೇಳ್ತಾ ಇರ್ತಾನೆ. ಅಷ್ಟೊತ್ತಿಗೆ ಮಯೂರ ಇದ್ದವನು, ಇವ್ನು ಸ್ವಲ್ಪ ಜಾಸ್ತಿ ಆಯ್ತಲ್ವಾ ಅಣ್ಣ ಅಂತ ಹೇಳ್ತಾನೆ. ಹೌದು ಕಣ, ಅವನನ್ನು ಸುಮ್ಮನೆ ಬಿಡಬಾರ್ದು ಅಂತ ಅವನು ಹೋಗ್ತಾನೆ. ಕಂಟಿ ಸಿಟ್ಟಲ್ಲಿ ಬಂದು ಆರ್ಯಂಗೆ ಸರಿ ಹೊಡಿತಾನೆ. ಅಷ್ಟೊತ್ತಿಗೆ ಮುತ್ತು ಬಂದು, ಬೇಡ ಕಣ್ರೋ ಬೇಡ, ಯಾಕ್ರೋ ಹೊಡಿತಿದ್ದಾನೆ ಅಂತ. ಅಷ್ಟೊತ್ತಿಗೆ ಮತ್ತೆ ಆರ್ಯ ಇದ್ದವನು, ಏಯ್ ನಾನು ಯಾರು ಗೊತ್ತನ್ರೋ, ನಾನು ಆಸ್ಟ್ರೇಲಿಯಲ್ಲಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಮತ್ತೆ ಹೇಳ್ತಿರ್ತಾರೆ. ಅಷ್ಟೊತ್ತಿಗೆ ಮಯೂರ ಮತ್ತು ಕಂಟಿಗೆ ಇನ್ನೂ ಸಿಟ್ಟು ಬಂದು ಸರಿ ಹೊಡಿತಿರ್ತಾರೆ. ಮತ್ತು ಅವನನ್ನು ತಡೆದು, ಬೇಡ ಕಣ್ರೋ, ಹಾಗೆ ಹೊಡಿಬೇಡಿ ಅಂತ ಹೇಳ್ತಾರೆ. ಈ ಕಡೆ ಚಂದನ ಫ್ಯಾಮಿಲಿನ ಹರಿ ಮನೆಗೆ ವಾಪಸ್ ಕರ್ಕೊಂಡು ಹೋಗ್ತಿರ್ತಾನೆ. ಹರಿ ಮನಸ್ಸಲ್ಲೇ, ಹಬ್ಬ ಬೆಳಿಗ್ಗೆ ಹೆಂಗೆ ಹೋಗ್ತಿದ್ರು, ಈಗ ಹೆಂಗೆ ಬರ್ತಿದ್ದಾರೆ, ನಾನು ಏನು ಅನ್ನೋದು ನನ್ನ ಹುಡುಗಿಗೆ ಗೊತ್ತಾಯಿತು ಅಂತ ಅವ್ನ ಮನಸ್ಸಲ್ಲೇ ಹೇಳ್ಕೊಳ್ತಿರ್ತಾರೆ. ಮಿರರಲ್ಲಿ ಚಂದನ ನೋಡ್ತಾನೆ. ಚಂದನ ತುಂಬ ಹ್ಯಾಪಿಯಾಗಿ ಇರ್ತಾಳೆ. ಚಂದನನಮ್ಮ, ಅಯ್ಯೋ ನನಗೆ ಗೊತ್ತಿತ್ತು, ಮನೇಲಿ ಆ ಫೋನ್ ಬಂದಾಗನೇ ನಾವು ಏನೋ ಅಪಶಕನ ನಡೆಯುತ್ತೆ, ನಾವು ಅವಾಗನೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದರೆ ಇದೆಲ್ಲ ನಡೀತಾನೇ ಇರಲಿಲ್ಲ. ಪಾಪ ಅವ್ರು ಅಷ್ಟು ದೂರದಿಂದ ಬಂದು ರಿಜಿಸ್ಟರ್ ಮದುವೆ ನೋಡಬೇಕು ಅಂತ ಬಂದಿದ್ದರು, ನೋಡಿದರೆ ಹೀಗಾಗೋಯ್ತು. ನಮ್ಮ ಅಳಿಯಂದ್ರಿಗೆ ಏನಾಗಿದೆಯೋ ಏನಾಗಿದೆಯೋ, ದಾಸ್ ಕಮಿಷ್ನರಿಗೊಂದು ಫೋನ್ ಮಾಡು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಚಂದನನ ಅಪ್ಪಂಗೆ ಸಿಟ್ಟು ಬಂದು, ಈಗ ಬಾಯಿ ಮುಚ್ಕೊಂಡು ಕೂತ್ರೆ ಸಾಕು, ಈಗ ಏನಾಯಿತು ನಿನಗೆ ಅಂತ ಜೋರು ಮಾಡ್ತಾರೆ. ಅವ್ನು ಜೋರು ಮಾಡಿದ್ದನ್ನ ಕೇಳಿ ಹರಿಗೆ, ಅಯ್ಯೋ ದೇವರೇ, ಹೆಂಡ್ತಿಗೆ ಹಿಂಗೆ ಜೋರು ಮಾಡೋನು, ಇನ್ನು ನಾನೇನಾದ್ರು ಕಿಡ್ನಾಪ್ ಮಾಡಿದ್ದು ಅಂತ ಗೊತ್ತಾದರೆ ಏನಪ್ಪ ಕತೆ ಅಂತ ಕಾರ್ನ ನಿಲ್ಲಿಸ್ತಾನೆ. ಅಷ್ಟೊತ್ತಿಗೆ ಚಂದನನ ಅಪ್ಪ ಇದ್ದವನು, ಯಾಕಪ್ಪ ಕಾರ್ ನಿಲ್ಲಿಸ್ದೆ, ಸ್ಟಾರ್ಟ್ ಮಾಡು ಅಂತ ಹೇಳ್ತಾನೆ. ಸರಿ ಸರ್ ಅಂತ ಹರಿ ಮತ್ತೆ ಕಾರ್ನ ಸ್ಟಾರ್ಟ್ ಮಾಡ್ತಾನೆ. ಚಂದನನ ಮನೆ ಹತ್ರ ಕಾರ್ ಬಂದು ನಿಲ್ಲಿಸ್ತಾರೆ. ಅಷ್ಟೊತ್ತಿಗೆ ಹರಿ ಚಂದನನ ಕರೆದು, ಮೇಡಮ್ ಸ್ವಲ್ಪ ಸ್ಯಾಡ್ ಮೂಮೆಂಟಲ್ಲಿರಿ, ಇಲ್ಲಾಂದರೆ ಇದು ನಾಟಕ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತಾನೆ. ಹೌದಲ್ಲ ಅಂದ್ಕೊಂಡು ಚಂದನ ಅಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಚಂದನನಮ್ಮ ಬಂದು, ಯಾಕಮ್ಮ ಅಳ್ತಿದ್ಯಾ, ಏನಾಯಿತು ಅಂದಾಗ ಹರಿ ಹೇಳ್ತಾನೆ, ಬೇಜಾರಾಗುತ್ತಲ್ವ ಮೇಡಮ್ ಅದಕ್ಕೆ ಅಂತ ಹೇಳ್ತಾನೆ. ಹೌದು ಬಾ ಅಮ್ಮ ಒಳಗೆ ಹೋಗೋಣ ಅಂತ ಎಲ್ಲರೂ ಒಳಗೆ ಹೋಗ್ತಾರೆ. ಎಲ್ಲ ಒಳಗೆ ಬಂದ ತಕ್ಷಣ ಮತ್ತೆ ಚಂದನ ಅಳ್ತಾ ಇರ್ತಾರೆ. ಚಂದನನ ಅಪ್ಪ ಅಣ್ಣನೂ ಅಳಬೇಡ, ಸಮಾಧಾನ ಮಾಡ್ಕೊ ಅಂತ ಹೇಳ್ತಿರ್ತಾರೆ. ಇಷ್ಟು ಇವತ್ತಿನ ಸಂಚಿಕೆಯಲ್ಲಿ ನಡೆದಿದೆ.